ಎಲೆಕ್ಟ್ರಾನಿಕ್ ಎವಿಡೆನ್ಸ್ನ ಅಮೆಂಡ್ ಮಾಡುವುದರ ಮೂಲಕ, ಅಂದರೆ ಎವಿಡೆನ್ಸ್ ಆ್ಯಕ್ಟ್ನ ಬಹುಮುಖ್ಯವಾಗಿ ಅಮೆಂಡ್ ಮಾಡಿದ್ದು ಸೆಕ್ಷನ್ ತ್ರೀ, ಆಮೇಲೆ ಸೆಕ್ಷನ್ ಏಯ್ಟೀನ್ ಅಡ್ಮಿಷನ್.
ಪಟ್ಟಣದ ಸಿವಿಲ್ ನ್ಯಾಯಾಲಯ ಆವರಣದಲ್ಲಿ ಆಯೋಜಿಸಲಾಗಿದ್ದ ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಹಾಗೂ ತಾಲೂಕು ವಕೀಲರ ಸಂಘದ ಇವರ ಸಂಯುಕ್ತ ಆಶ್ರಯದಲ್ಲಿ ವಕೀಲರಿಗಾಗಿ ಎರಡು ದಿನಗಳ ಜಿಲ್ಲಾ ಮಟ್ಟದ ಕಾನೂನು ಕಾರ್ಯಾಗಾರ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಬೆಂಗಳೂರು ಹೈಕೋರ್ಟ್ ಆಫ್ ಕರ್ನಾಟಕ ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಎಚ್ ಸಿ ಸಂದೇಶ್ ನಾಗರಾಜ್ ಅವರು ಎಲೆಕ್ಟ್ರಾನಿಕ್ ಟೆಕ್ನಾಲಜಿ ಹಾಗೂ ಸೈಬರ್ ಕ್ರೈಮ್ ಅಪರಾಧಗಳ ಬಗ್ಗೆ ವಿಚಾರಗೋಷ್ಠಿಯಲ್ಲಿ ವಿಸ್ತಾರವಾಗಿ ತಿಳಿಸಿದರು ಹಾಗೂ ಸುಪ್ರೀಂ ಕೋರ್ಟ್ನಲ್ಲಿ ನಡೆದಂತಹ ಕೆಲವು ಪ್ರಮುಖ ಪ್ರಕರಣಗಳ ಬಗ್ಗೆ ಜಡ್ಜ್ಮೆಂಟ್ಗಳ ಉದಾಹರಣೆ ಕುರಿತು ಎಲೆಕ್ಟ್ರಾನಿಕ್ ಮತ್ತು ಸೈಬರ್ ಕ್ರೈಮ್ ಪ್ರಕರಣಗಳ ಬಗ್ಗೆ ಉದಾಹರಣೆ ಸಹಿತ ವಿಸ್ತಾರವಾಗಿ ತಿಳಿಸಲಾಯಿತು ಹಾಗೂ ಇತ್ತೀಚಿನ ವಿದ್ಯಮಾನಗಳ ಟೆಕ್ನಾಲಜಿ ಬಳಸಿಕೊಂಡು ಅಪರಾಧ ಅನಾಹುತ ಅನುಕೂಲದ ಬಗ್ಗೆ ಹಾಗೂ ಜೈಲಿನಲ್ಲಿರುವ ಕೈದಿಗಳನ್ನ ಕೋರ್ಟಿಗೆ ಹಾಜರುಪಡಿಸದೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಿಯರಿಂಗ್ ಮಾಡಬಹುದು ಎಂದು ಈ ವಿವರಣೆ ಸಂಕೀರ್ಣವಾಗಿ ತಿಳಿಸಲಾಯಿತು. ಈ ಸಂದರ್ಭದಲ್ಲಿ ಹೈಕೋರ್ಟ್ ಆಫ್ ಕರ್ನಾಟಕ ನ್ಯಾಯಮೂರ್ತಿಗಳಾದ ಎಸ್ ಸುನಿಲ್ ದತ್ತ ಯಾದವ್, ಪ್ರಧಾನ ಜಿಲ್ಲಾ ಸತ್ರ ನ್ಯಾಯಾಧೀಶರು ಹಾಸನ, ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷರಾದ ವಿವೇಕ್ ಸುಬ್ಬರೆಡ್ಡಿ ಹಾಗೂ ಸಕಲೇಶಪುರ ನ್ಯಾಯಾಲಯದ ನ್ಯಾಯಾಧೀಶರಾದ ಸುಧೀರ್, ನ್ಯಾಯಾಧೀಶರಾದ ಧನಲಕ್ಷ್ಮಿ, ಕರ್ನಾಟಕ ರಾಜ್ಯ ವಕೀಲರ ಪರಿಷತ್ ಸದಸ್ಯರಾದ ಮಧುಸೂದನ್, ಸಕಲೇಶಪುರ ವಕೀಲರ ಸಂಘದ ಅಧ್ಯಕ್ಷರಾದ ಪ್ರದೀಪ್, ಹಿರಿಯ ಸದಸ್ಯರಾದ ಚಾರ್ಲ್ಸ್ ಸಿವ್ಕರ್, ಐಇ ಪಿತಾಂಬಾಚಾರ್, ಕಾರ್ಯಕಾರಿ ಮಂಡಳಿ ಹಾಗೂ ಸದಸ್ಯರಾದ ತಾರಾ, ವೈಟಿ ರಮೇಶ್ ಮತ್ತು ಎಲ್ಲ ಸದಸ್ಯರುಗಳು, ವಕೀಲರುಗಳು ಹಾಜರಿದ್ದರು.
ಎವಿಡೆನ್ಸ್ ಮಾಡುವಂಥ ಸಂದರ್ಭದಲ್ಲಿ ನಾವು ಯಾವುದೇ ರೆಕಾರ್ಡನ್ನು ರೆಕಾರ್ಡ್ ಮಾಡಿದಂಥ ಸಂದರ್ಭದಲ್ಲಿ ವಾಯ್ಸ್ ಐಡೆಂಟಿಫಿಕೇಶನ್ ಆಗ್ಬೇಕು ಫಸ್ಟು. ಅದು ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ ನಾವು ಎವಿಡೆನ್ಸ್ ಆ್ಯಕ್ಟ್ನಲ್ಲೂ ಕೂಡ ಈ ಡಿಜಿಟಲ್ ಎವಿಡೆನ್ಸ್ನ ರೆಕಾರ್ಡ್ ಮಾಡುವಂಥ ಸಂದರ್ಭದಲ್ಲಿ ಅದರ ವೆರಾಸಿಟಿ ಏನಿದೆ, ಜಿನೈನ್ನೆಸ್ ಏನಿದೆ, ಅದು ಇಂಪಾರ್ಟೆಂಟು. ನಾವು ಜಿನೈನ್ನೆಸ್ನ ಇಂಪಾರ್ಟೆಂಟಾಗಿ ಕನ್ಸಿಡರ್ ಮಾಡಲಿಲ್ಲ ಅಂತಂದರೆ ಆವಾಗ ಅದು ಅಡ್ಮಿಸಬಲ್ ಅಲ್ಲ ಅಂತ. ಅದಕ್ಕೆ first judgment nineteen sixty four A I R nineteen sixty four Supreme Court seventy two five judges decide ಮಾಡ್ತಕ್ಕಂಥದ್ದು. ಅಂದರೆ ಪಂಜಾಬ್ನವ್ರು ಯಾವಾಗ ಇನ್ಅಡ್ಮಿಸಬಲ್ ಅಲ್ಲ ಅಂತ ಹೇಳಿದರು, ಅದಕ್ಕೆ ಸುಪ್ರೀಂ ಕೋರ್ಟ್ನವ್ರು ಹೇಳ್ತಾರೆ, ಇಲ್ಲ ಇಲ್ಲ, admissible subject to the facts and circumstances of the case, held that the records are genuine ಆಗಿದ್ದರೆ and that conversation took place as recorded, originality ಇದ್ದರೆ ಅಂಥ ಸಂದರ್ಭದಲ್ಲಿ ಅದನ್ನು ಅಡ್ಮಿಸಬಲ್ ಮಾಡಬಹುದು ಅಂತ ನೈನ್ಟೀನ್ ಸಿಕ್ಸ್ಟಿ ಫೋರ್ನ ಫಸ್ಟ್ ಜಜ್ಮೆಂಟು. ಇದು electronic evidence in the form in the form of recording of the conversation in the tape ರೆಕಾರ್ಡಲ್ಲಿ ಬಂದಂಥದ್ದು. ಅದರ ನಂತರದಲ್ಲಿ ಮತ್ತೆ section twenty two to twenty five twenty seven and ತರ್ಟಿಗೆ ಸಂಬಂಧಪಟ್ಟಂತೆ ಎವಿಡೆನ್ಸ್ ಆ್ಯಕ್ಟ್ಗೆ ಮತ್ತೊಂದು ಇಶ್ಯೂ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರನೇ ಇಸ್ವಿನಲ್ಲಿ ಬಂದಂಥದ್ದು.
R M Malkani versus State of Maharashtra ಅಂತ nineteen seventy three one Supreme Court cases page four seven one. ಇದರಲ್ಲೂ ಕೂಡ ಈ ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಬಂದಂಥ ಸಂದರ್ಭ ರೆಕಾರ್ಡೆಡ್ ಕನ್ವರ್ಸೇಷನ್ ಇದೆಯೋ ಆ ಕಾನ್ವರ್ಸೇಷನ್ಗೆ ಸಂಬಂಧಪಟ್ಟಂತೆ ಮೂರು ಪ್ರಿನ್ಸಿಪಲ್ಸ್ನ ಲೈಟ್ ಡೌನ್ ಮಾಡ್ತಾರೆ ಸುಪ್ರೀಂ ಕೋರ್ಟ್ನವರು. ಫಸ್ಟ್ ಪ್ರಿನ್ಸಿಪಲ್ ಏನು ಅಂತಂದರೆ, conversation is relevant to the matter in issue. Main evidence ಆ್ಯಕ್ಟಲ್ಲಿ ಇರ್ತಕ್ಕಂಥದ್ದೇ ಬಹುಮುಖ್ಯವಾಗಿ ಅದು. ಯಾವುದೇ ಒಂದು ವಿಷಯ ವಸ್ತುವನ್ನು ನಿರ್ಧಾರ ಮಾಡುವಂಥ ಸಂದರ್ಭದಲ್ಲಿ relevant to the matter in issue, ಆ ಮ್ಯಾಟರಿಗೆ ಸಂಬಂಧಪಟ್ಟಂಥ ವಿಷಯ ವಸ್ತು ಆಗಿದ್ದರೆ ಒಂದು. ಎರಡನೇದು, there is identification of voice. ಈಗ ವಾಯ್ಸ್ನ ಐಡೆಂಟಿಫಿಕೇಶನ್ ಮಾಡ್ದಲೇ ನಾವು ಅದನ್ನು ಟೇಪ್ ರೆಕಾರ್ಡಲ್ಲಿ ಇರ್ತಕ್ಕಂಥದ್ದನ್ನು ನಾವು ಅದನ್ನು ಜಿನೈನ್ ಅಂತ ಹೇಳಿ ಕನ್ಸಿಡರ್ ಮಾಡಲಿಕ್ಕಾಗಲ್ಲ. ಹಾಗಾಗಿ ಎರಡನೇದು ಅದು. ಮೂರನೇದೇನು ಅಂದರೆ, accuracy of the tape recorded conversation is proved by eliminating the possibility of erasing the tape record. ಅಂದರೆ ಚಾನ್ಸಸ್ ಇದೆ, ನೀವು ಟೇಪ್ ರೆಕಾರ್ಡನ್ನು ಎರೇಸ್ ಮಾಡಿ ಬೇಕ ಬೇಕಿದ್ದ ಬೇಕಾಗಿದ್ದನ್ನು ಹಾಕುವಂತಹ ಒಂದು ಸಂದರ್ಭ ಇರ್ತದೆ. ನಿಮಗೆ ವಾಯ್ಸ್ ಇರ್ಬೋದು, ವಾಯ್ಸ್ ಐಡೆಂಟಿಫೈ ಮಾಡಿದ್ರೂ ಕೂಡ ಸಿಮಿಲರ್ ವಾಯ್ಸು ಇರ್ತದೆ. ಸಿಮಿಲರ್ ವಾಯ್ಸು ಇದ್ದಂಥ ಸಂದರ್ಭದಲ್ಲಿ ಅದನ್ನ ಎರೇಸ್ ಮಾಡಿ ಇನ್ಕ್ಲೂಡ್ ಮಾಡ್ತಕ್ಕಂಥ ಒಂದು ಸಂದರ್ಭ ಕೂಡ ಇರುತ್ತೆ. ಹಾಗಾಗಿ ಈ ತ್ರೀ ಪ್ರಿನ್ಸಿಪಲ್ಸ್ನ ಸುಪ್ರೀಂ ಕೋರ್ಟ್ನವರು ನೈನ್ಟೀನ್ ಸೆವೆಂಟಿ ತ್ರೀನಲ್ಲಿ ಹೇಳಿರ್ತಕ್ಕಂಥದ್ದು. ಅಂದರೆ ಇದು ಮೊದಲ ಇಶ್ಯೂ ಬಂದಂಥ ಸುಪ್ರೀಂ ಕೋರ್ಟ್ ಮುಂದೆ ವಿಚಾರ, ಟೇಪ್ ರೆಕಾರ್ಡೆಡ್ ಕಾನ್ವರ್ಸೇಷನ್ ಏನಿದೆಯೋ ಅದನ್ನು ಕನ್ಸಿಡರ್ ಮಾಡ್ಬೇಕಾದ್ರೆ ಏನೇನು ಎಸೆನ್ಷಿಯಲ್ ವಿಚಾರ ಅಂತ ಗೊತ್ತಿದೆ ನಿಮಗೆ. ಈಗ ನಂತರದಲ್ಲಿ ನಾನು ಹೇಳಿದೆ, ಈಗ ನಾವು ವಿದ್ಯುನ್ಮಾನ ಸಾಕ್ಷ್ಯಗಳನ್ನು ಕನ್ಸಿಡರ್ ಮಾಡುವಂಥ ಸಂದರ್ಭದಲ್ಲಿ ನಿಮಗೆ ಗೊತ್ತಿದೆ ಸೆಕ್ಷನ್ಸ್ ಟೂ ಹಂಡ್ರೆಡ್ ಆ್ಯಂಡ್ ಸೆವೆಂಟಿ ತ್ರೀಯಲ್ಲಿ ಸಿ ಆರ್ ಪಿ ಸಿನಲ್ಲಿ ಕೂಡ ಅದು ಈ ವಿಡಿಯೋ ಕಾನ್ಫರೆನ್ಸಿಂಗು ಮಾಡಲಿಕ್ಕೆ ಕೂಡ ಪ್ರಾವಿಷನ್ ಇದೆ. ಅದರಲ್ಲಿ ಎನೇಬ್ಲಿಂಗ್ ಪ್ರಾವಿಷನ್ ಇರ್ತಕ್ಕಂಥದ್ದು ಪ್ರೊಸೀಜರ್ ಕೋಡ್. ನಾವು ಯಾವಾಗ ಪ್ರೊಸೀಜರ್ಲು ಮತ್ತು ಸಬ್ಸ್ಟ್ಯಾಂಟಿವ್ ಲಾ ನೋಡ್ತೀವಿ, ಆ ಸಂದರ್ಭದಲ್ಲಿ when section two seventy ತ್ರೀನಲ್ಲಿ ಪ್ರಾವಿಷನ್ ಇದೆಯೋ ಅಂಥ ಸಂದರ್ಭದಲ್ಲಿ ನಮಗೆ ಮೊದಲ ಇಶ್ಯೂ ಆಗಿರ್ತಕ್ಕಂಥದ್ದು ಈಗ ವಿಡಿಯೋ ಕಾನ್ಫರೆನ್ಸಿಂಗ್ ನಾವು ಮಾಡ್ತೀವಿ ನೋಡಿ. ವಿಡಿಯೋ ಕಾನ್ಫರೆನ್ಸಿಂಗು ಫಸ್ಟು ಸುಪ್ರೀಂ ಕೋರ್ಟ್ನವ್ರು ರೆಕಗ್ನೈಸ್ ಮಾಡಿದ್ದಂಥದ್ದೇ ಎರಡು ಸಾವಿರದ ಮೂರನೇ ಇಸ್ವಿನಲ್ಲಿ, ಅಂದರೆ ಜಡ್ಜ್ಮೆಂಟ್ ಪ್ರಫುಲ್ ಬಿ ದೇಸಾಯಿಸ್ ಕೇಸ್ ಅಂತ ಹೇಳ್ತೀವಿ, reported in A R two thousand three S C twenty fifty three. ಯಾವಾಗ ಎರಡು ಸಾವಿರನೇ ಇಸ್ವಿನಲ್ಲಿ ನಾವು I T ಆ್ಯಕ್ಟನ್ನು ತಂದ್ವಿ, ಅಂದರೆ ಯಾವಾಗ ಈ ಟೆಕ್ನಾಲಜಿ ಇಂಪ್ರೂವ್ ಆಯಿತು, ಈಗ ಪಾರ್ಟ್ ಆಫ್ ಲೈಫ್ ಆಯಿತು ಟೆಕ್ನಾಲಜಿ, ಆ ಒಂದು ಉದ್ದೇಶದಿಂದ ಆವಾಗ ಸುಪ್ರೀಂ ಕೋರ್ಟ್ನವರು ಎರಡು ಸಾವಿರದ ಮೂರನೇ ಇಸ್ವಿನಲ್ಲಿ ಹೇಳ್ತಾರೆ. ಎಲೆಕ್ಟ್ರಾನಿಕ್ ಎವಿಡೆನ್ಸ್ ನಾವು ಮೇಯ್ನ್ ಗಮನಿಸ್ತಕ್ಕಂಥದ್ದು ಏನು ಅಂತಂದರೆ ಅದರ admissibility based on the genuineness of electronic evidence ಅಂತ ಹೇಳಿ. ಅಂದರೆ its authenticity and procedure for its admissibility may depend upon, ಇಲ್ಲೊಂದು ಸ್ವಲ್ಪ may, the word is used is may depend on fact situation such as whether person producing such evidence is in a position to furnish certificate under section sixty-five B four. If party producing electronic evidence is not in possession of device from which electronic document was produced, then such party, comma, held, comma, cannot be required to produce certificate under section sixty-five B four of the Evidence Act. Requirement of certificate under section sixty-five B four being procedural ಅಂದ್ರೆ ಇಲ್ಲಿ ಪಿ ವಿ ಬಶೀರ್ ಕೇಸಲ್ಲಿ ಏನಂದ್ರು, it is mandatory ಅಂದ್ರು, production of certificate is mandatory ಅಂದ್ರು. ಇಲ್ಲಿ ಸ್ವಲ್ಪ ಡೈಲ್ಯೂಟ್ ಆಗಿ this is procedural, can be relaxed by court whenever interest of justice so requires. The word is used, whenever justice so requires. Thus, requirement of certificate under section sixty-five B four is not always mandatory ಅಂತೇಳಿ ಇಲ್ಲೊಂದು ಸ್ವಲ್ಪ ಡೈಲ್ಯೂಷನ್ ಆಯಿತು. ಮತ್ತೆ ಅಗೇನ್ ಇದೇ ಇಶ್ಯೂ ರೈಸ್ ಆಗ್ತದೆ. ಇದು ಟೂ ತೌಸಂಡ್ ಏಯ್ಟೀನಲ್ಲಿ ನಿಮಗೆಲ್ಲ ಗೊತ್ತಿದೆ. ಮತ್ತೊಂದು ಜಡ್ಜ್ಮೆಂಟ್ ಬಂತು ಟ್ವೆಂಟಿ ಟ್ವೆಂಟಿ. ಮಹಾರಾಷ್ಟ್ರದಲ್ಲಿ ಒಬ್ರು ಎಮ್ ಎಲ್ ಎ ಎಲೆಕ್ಟ್ ಆದಾಗ ಎಲೆಕ್ಟ್ ಎಲೆಕ್ಷನ್ ಪಿಟಿಷನ್ನ ಫೈಲ್ ಮಾಡ್ತಾರೆ ಬಾಂಬೆ ಹೈಕೋರ್ಟಲ್ಲಿ. ಆ ಬಾಂಬೆ ಹೈಕೋರ್ಟ್ನಲ್ಲಿ ತೀರ್ಮಾನ ಕೊಟ್ಟ ಮೇಲೆ ಮತ್ತೆ admissibility of electronic evidence issue court ಮುಂದೆ ಬರ್ತದೆ. ಬಂದಾಗ ನಿಮಗೆ ಗೊತ್ತಿರ್ಬೋದು ಆ ಕೇಸ್ ಏನು ಅಂತಂದ್ರೆ ಕೋಟ್ಕಾರ್ ಕೇಸ್ ಅಂತ ಹೇಳ್ತೀವಿ ನಾವು, ಅರ್ಜುನ್ ಪಂಡಿತ್ ರಾವ್ ಕೇಸ್. ಅದರಲ್ಲಿ ಸಿಕ್ಸ್ಟಿ ಫೈವ್ ಅದು mostly section sixty fifty seven ಏನಾಗಿದೆ ಚೇಂಜಸ್ ಆಗಿ ಆಗಿರ್ತಕ್ಕಂಥದ್ದು. ಫಾರ್ ಎಕ್ಸಾಂಪಲ್ ಇನ್ನೊಂದು ಸೆಕ್ಷನ್ ಒನ್ ಫಿಫ್ಟಿ ನೈನಲ್ಲಿ ಎವಿಡೆನ್ಸ್ ಕೊಡ್ಬೇಕಾದ್ರೆ ಸಾಕ್ಷಿ ಅದು fresh memory of refreshing of memory of an official witness ಇದೆ, ಅದು ಕೂಡ ಸೆಕ್ಷನ್ ಚೇಂಜ್ ಆಗಿದೆ. ಬಟ್ ಸೆಕ್ಷನ್ ಚೇಂಜ್ ಆಗಿದ್ರು ಬಹುಮುಖ್ಯವಾಗಿ ಒಂದು ಸೆಕ್ಷನ್ ಮಾತ್ರ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಎವಿಡೆನ್ಸ್ ಆಕ್ಟಲ್ಲಿ. ಅದೇನಂದ್ರೆ section sixty one sixty one of Evidence Act ಹೊಸ ಆಕ್ಟಲ್ಲಿ ತಂದಿರೋದು ಕೂಡ ಅಡ್ಮಿಸಿಬಿಲಿಟಿ ಆಫ್ ಎವಿಡೆನ್ಸ್ಗೆ section sixty one of the electronic evidence ಅದ್ರ ಬಗ್ಗೆ ಇರ್ತಕ್ಕಂಥದ್ದು ಹೊಸ ಆಕ್ಟಲ್ಲೇ ಇದೆ. ಅದೇನಂದ್ರೆ ಒಂದೇ ಮೇನ್ ಸೆಕ್ಷನ್ ಚೇಂಜ್ ಆಗಿರೋದು ಎವಿಡೆನ್ಸ್ ಆಕ್ಟಲ್ಲಿ, ಅದು ಎಲೆಕ್ಟ್ರಾನಿಕ್ ಎವಿಡೆನ್ಸ್ಗೆ ಸಂಬಂಧಪಟ್ಟಂತೆ. Section sixty one electronic or digital record ಅಂತಿದೆ. ಯಾಕೆ ನಾನು ಇದನ್ನು ರೆಫರ್ ಮಾಡ್ತಾ ಇದ್ದೀನಿ, ಮೋಸ್ಟ್ಲಿ ನೆಕ್ಸ್ಟ್ ಸೆಷನ್ ಅಲ್ಲಿ ಹೇಳ್ತಾರೆ, ಬಟ್ ಇದನ್ನ ಯಾಕೆ ಹೇಳಿದೆ ಅಂದ್ರೆ electronic and digital world record ನಮ್ಮ ಸಬ್ಜೆಕ್ಟ್ ಅದಾಗಿರೋದ್ರಿಂದ ಈ ಸೆಕ್ಷನ್ ಅಲ್ಲಿ ಹೇಳಿರೋದಷ್ಟೇ. Nothing in this ಅಧಿನಿಯಮ shall apply to deny the admissibility of any electronic or digital record in the evidence on the ground that it is an electronic or digital record, and such record shall, subject to section sixty-three, have the same legal effect, validity and enforceability as Other document subject to section sixty three ಅಂತ ಮಾಡಿದ್ದಾರೆ. Subject to section sixty three ಅಂತಂದ್ರೆ ಮತ್ತೆ ನೀವು you are going back to the very old sections of Evidence Act. ಹಾಗಾಗಿ ಇದು ನಾನು ನಿಮ್ಮ ಗಮನಕ್ಕೆ ತಂದೆ. ಈಗ ಹೊಸ I P C ಏನು ಎವಿಡೆನ್ಸ್ ಆ್ಯಕ್ಟ್ ಜಾರಿಗೆ ಬರ್ತಾ ಇದೆಯೋ ಜುಲೈ, ಅದಕ್ಕೂ ಕೂಡ ಸೆಕ್ಷನ್ ಸಿಕ್ಸ್ಟಿ ಒನ್ ಒಂದೇನೆ ಹೊಸ ಇಂಟ್ರೊಡಕ್ಷನ್ನು. ಅದರ್ then only ಡೆಫಿನೇಷನಲ್ಲಿ ಕೂಡ ಸಮ್ ಮಾಡಿಫಿಕೇಶನ್ಸ್ ಮಾಡಿದ್ದಾರೆ, ಕೆಲವೊಂದು ಚೇಂಜಸ್ಗಳು ಕೂಡ ಇದೆ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ಈಗ ಪ್ರಫುಲ್ ದೇಸಾಯಿ ಕೇಸಲ್ಲಿ ಯಾವಾಗ ಸುಪ್ರೀಂ ಕೋರ್ಟ್ನವ್ರು ರೆಕಗ್ನೈಸ್ ಮಾಡಿದ್ರು ವಿಡಿಯೋ ಕಾನ್ಫರೆನ್ಸ್ನ ನೈನ್ಟೀನ್ ಟೂ ತೌ ಅಲ್ಲ ಟೂ ತೌಸಂಡ್ ತ್ರೀ ಜಡ್ಜ್ಮೆಂಟ್ನಲ್ಲಿ, ಅದು ನಿಮಗೆ ಗಮನಕ್ಕೆ ಬರ್ತದೆ. ಅದನ್ನು ಗಮನದಲ್ಲಿ ನೀವು ಇಟ್ಟುಕೊಳ್ಬೇಕು. ನೆಕ್ಸ್ಟ್ ನಮಗೆ ಈ section sixty five A, sixty five B amendment ಮಾಡಿದ ಮೇಲೆ ನಿಮಗೆ ಗಮನದಲ್ಲಿ ಇಟ್ಕೊಳ್ಬೇಕಾಗಿರೋದು ಏನು ಅಂತಂದರೆ, ಸಿಕ್ಸ್ಟಿ ಫೈವ್ ಬಿ ನಾವು ನಾರ್ಮಲಿ ಯಾವಾಗಲೂ ಹೇಳ್ತೀವಿ ಸರ್ಟಿಫಿಕೇಟ್ ಬೇಕು ಅಂತ. ಈ ಸರ್ಟಿಫಿಕೇಟ್ ಯಾವಾಗ ಬೇಕಾಗ್ತದೆ ಅಂತ, ಈ ಒರಿಜಿನಲ್ ಇದ್ರೆ ನೀವು ಪ್ರೊಡ್ಯೂಸ್ ಮಾಡಿದರೆ ಅದರ ಅವಶ್ಯಕತೆ ಇಲ್ಲ. ಸೆಕೆಂಡರಿ ಎವಿಡೆನ್ಸ್ ಏನಿದೆಯೋ ಸೆಕೆಂಡರಿ ಎವಿಡೆನ್ಸ್ಗೆ ಬೇಕಾಗಿರ್ತಕ್ಕಂಥದ್ದು ಸರ್ಟಿಫಿಕೇಟ್. ಸಿಕ್ಸ್ಟಿ ಫೈವ್ ಬಿ ಫೋರ್ನಲ್ಲಿ ಏನು ಸರ್ಟಿಫಿಕೇಟ್ನ ರೆಫರೆನ್ಸ್ ಮಾಡ್ತಾರೆ, ಅದು ಪ್ರೂವ್ ಮಾಡೋಕ್ಕೆ ಬೇಕಾಗಿರ್ತಕ್ಕಂಥದ್ದು ಸೆಕೆಂಡರಿ ಎವಿಡೆನ್ಸ್ನ ಮಾಡಲಿಕ್ಕೆ. ಈ ಸೆಕೆಂಡರಿ ಎವಿಡೆನ್ಸ್ನ ಅಡ್ಮಿಸಬಲಿ ಮಾ ಅಡ್ಮಿಸಬಿಲಿಟಿ ಮಾಡುವಾಗಲೂ ಕೂಡ ಬಹಳಷ್ಟು ಗೊಂದಲಗಳು ಅಲ್ಲಿಂದ ಇಲ್ಲಿವರೆಗೂ ಆಗಿತ್ತು. ಅದ್ರ ಬಗ್ಗೆ ಸುಮಾರು ಜಡ್ಜ್ಮೆಂಟ್ಸ್ಗಳು ಕೂಡ ಬಂದಿದೆ. ಆ ಸುಮಾರು ಜಡ್ಜ್ಮೆಂಟ್ಸ್ಗಳು ನಾವು ನೋಡಿದಾಗ ಎರಡು ಸಾವಿರದ ಐದನೇ ಇಸ್ವಿನಲ್ಲಿ ಒಂದು ಜಡ್ಜ್ಮೆಂಟ್ ಬಂದು ನಿಮಗೆಲ್ಲ ಗೊತ್ತಿದೆ. ಪಾರ್ಲಿಮೆಂಟ್ ಅಟ್ಯಾಕ್ ಆದಂಥ ಮಾಡಿದಂಥ ಸಂದರ್ಭದಲ್ಲಿ ಅಫ್ಜಲ್ ಗುರು ಕೇಸು ಅಂತ ನಾವು ಹೇಳ್ತೀವಿ. ಅಂದರೆ judgment State N C T of Delhi versus Navjot Sidhu alias Afzal Guru, two thousand five eleven S C C two six thou six hundred. ಇದು ಯಾವಾಗ ಅಪೀಲನ್ನು ಸುಪ್ರೀಂ ಕೋರ್ಟ್ ಮುಂದೆ ಹಾಕ್ತಾರೋ, ಈ ಪಾರ್ಲಿಮೆಂಟ್ ಅಟ್ಯಾಕ್ ಕೇಸ್ ಆದಾಗ ಅಪೀಲ್ ಫೈಲ್ ಮಾಡಿದಾಗ ಅಲ್ಲಿ ಕ್ವಶನ್ಸ್ ಅರೈ ಕ್ವಶನ್ ಅರೈಸ್ ಆಗ್ತದೆ. ಅದರಲ್ಲಿ ಏನಾಗಿರುತ್ತೆ ಅಂದರೆ, ಈ ಲ್ಯಾಪ್ಟಾಪಲ್ಲೆಲ್ಲ ಅದು ರೆಕಾರ್ಡಿಂಗ್ ಮಾಡಿರ್ತಾರೆ ಅಟ್ಯಾಕ್ ಮಾಡೋಕ್ಕಿಂತ ಮುಂಚೆ. ಮಾ ಮ- ಇದ್ರದ್ದೆಲ್ಲ ಇನ್ಫಾರ್ಮೇಷನ್ ಅದರಲ್ಲಿ ಇರುತ್ತೆ. ಮಾಡಿದಾಗ regarding proof and admissibility of mobile telephone call records ಅಂದರೆ the accused ಅದರಲ್ಲಿ ಕಂಟೆನ್ಷನ್ ತಗೊಳ್ತಾನೆ, that cannot be relied mobile call records because the prosecution has not produce the relevant certificate and.